ಸರಕಾರಿ ಪ್ರೌಢಶಾಲೆ ಅಂಚಟಗೇರಿ ಪ್ರಸ್ತುತಪಡಿಸುವ ನಾಟಕ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ.
ಸಾವಿತ್ರಿ, ಸಾವಿತ್ರಿ, ಬೆಳಿಗ್ಗೆ ಬೆಳಿಗ್ಗೆ ತಯಾರಾಗಿ ಎಲ್ಲಿ ಹೊಂಟಿಯವ್ವ?
ಅಕ್ಕ, ಶಾಲೆ ಮನೆಗೆ ಹೊಂಟೀನಿ.
ಏನು, ಶಾಲೆ ಮನೆ ಹೊಂಟಿಯಾ? ಮಕ್ಕಳು ಬರ್ತಾವ ಶಾಲೆಗೆ? ಅಲ್ಲ, ಗರತಿ ಹಂಗ ಮನ್ಯಾಗ ಕುಂಡ್ರದು ಬಿಟ್ಟು ಮಕ್ಕಳಿಗೆ ಶಾಲೆ ಕಲ್ಸಕ್ ಹೋಗ್ತೀನಿ ಅಂತೀಯಲ್ಲ, ದಾರಿ ಉದ್ದಕ್ಕೂ ನಿನಗಾಗುವ ಅವಮಾನವನ್ನೆಲ್ಲ ಬದಿ ಒತ್ತಿ ಮಕ್ಕಳಿಗೆ ಶಾಲೆ ಕಲಿಸ್ಬೇಕನ್ನೋ ಹುಚ್ಚು ನಿನಗ್ಯಾಕ ಅಂತೀನಿ.
ಅಕ್ಕ, ನೀ ಹೇಳೋದು ನಿಜ ಅದ. ದಾರಿಯುದ್ದಕ್ಕೂ ನನ್ಗ ಅವಮಾನ ಮಾಡ್ತಾರ. ಸಾಲದು ಅಂತ ನನ್ನ ಮ್ಯಾಲ ಸಗಣಿ ಎಸಿತಾರ, ಕಲ್ಲೆಸಿತಾರ, ನನ್ನನ್ನ ಕೊಳೆ ಮಾಡ್ತಾರ. ಅದನ್ನ ಎಸೆಯುವಾಗ ತಮ್ಮ ಕೈಯೇ ಹೊಲಸಕ್ಕೇತಿ ಅನ್ನೋದನ್ನ ಈ ಜನ ಮರೀತಾರೆ. ಇನ್ನೊಬ್ಬರಿಗೆ ತೊಂದರೆ ಕೊಡೋದು ಅಂದ್ರ ತಮಗ್ ತಾವ ತೊಂದರೆ ಕೊಟ್ಕೊಂಡಂಗ ಅಂತ ಈ ಜನ ಯಾಕೆ ಭಾವಿಸೋದಿಲ್ಲ?
ಮಕ್ಕಳು, ಅದರಾಗ ನಮ್ ಜನಾಂಗದ ಮಕ್ಕಳು ಶಾಲೆ ಕಲಿತು ಈ ಸಮಾಜವನ್ನ ಒಳ್ಳೆಯ ದಾರಿಗೆ ಒಯ್ಯುವುದು ಯಾರಿಗ್ ಬೇಕಾಗದ ಹೇಳು?
ಅದಕ್ಕ ಅವಕಾಶ ಮಾಡಿಕೊಡ್ಬಾರ್ದು ಅಂದ್ರ ಮಕ್ಕಳು ವಿದ್ಯೆ ಕಲಿಬೇಕು, ಬುದ್ಧಿವಂತರಾಗಬೇಕು, ಸರಿ ತಪ್ಪುಗಳನ್ನ ತಿಳಿಯುವಂತರಾಗಬೇಕು. ನನಗ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಕಲಿಯೋ ಮಕ್ಕಳಿಗೆ ಕಲಿಸಿ ಕಲಿಸ್ತೀನಿ.
ಸರಿ ಸಾವಿತ್ರಿ, ನಿನ್ ಧೈರ್ಯನ ಮೆಚ್ಚಲೇಬೇಕು. ಹೋಗಿ ಬಾ, ನಿನಗೆ ಒಳ್ಳೆಯದಾಗಲಿ.
ಹೀಗೆ ಸಾವಿತ್ರಿಬಾಯಿ ನಡೆಯುವಾಗ ದಾರಿಯುದ್ದಕ್ಕೂ ಅವಳ ಮೇಲೆ ಕಲ್ಲನ್ನು ಎಸೆಯುವರು, ಸೆಗಣಿಯನ್ನು ಎಸೆಯುವರು. ಇದೆಲ್ಲವನ್ನು ಸಹಿಸಿಕೊಂಡು ಸಾವಿತ್ರಿಬಾಯಿ ಫುಲೆ ಮಕ್ಕಳಿಗೆ ಶಿಕ್ಷಣ ನೀಡಲು ಶಾಲೆಯನ್ನು ಪ್ರವೇಶಿಸುವಳು.
ಎಲ್ರೂ ಬಂದಿದ್ದೀರಾ ಮಕ್ಕಳೇ? ಸೋಮು ಯಾಕಿನ್ನೂ ಬಂದಿಲ್ಲ?
ಸರಿ, ನಿನ್ನೆ ಕೊಟ್ಟಿದ್ದ ಹೋಮ್ವರ್ಕನ್ನ ಮಾಡ್ಕೊಂಡ್ ಬಂದಿದ್ದೀರಾ? ಎಲ್ಲಿ ತೋರಿಸಿ ನೋಡೋಣ. ನೀನ್ ತೋರಿಸು. ಓ, ನೀನು ಇನ್ನೊಂದು ಸ್ವಲ್ಪ ಕರೆಕ್ಟಾಗಿ ಬರಿಬೇಕು.
ಸೋಮು, ಸೋಮು, ಶಾಲೆಗೆ ಹೋಗಬೇಡ ಅಂತ ಎಷ್ಟು ಸಲ ಹೇಳಿದ್ರು ಶಾಲೆಗೆ ಹೋಗ್ತೀನಿ ಅಂತ ಬರ್ತೀಯಾ? ಬಾ, ನೀನು ಮನೆಗೆ ಹೋಗೋಣ.
ಬಿಡಿ ಅವನನ್ನ, ಅವನ್ಗೆ ಕಲಿಯೋದಕ್ಕೊಂದು ಅವಕಾಶ ಮಾಡಿಕೊಡಿ. ಸೋಮು, ಸೋಮು. ಸರಿ ಮಕ್ಕಳೇ, ನಾನು ನಿಮ್ಗೆ ನಿನ್ನೆ ಹೇಳ್ಕೊಟ್ಟಿದ್ದನ್ನ ಇವತ್ತು ಮತ್ತೆ ಹೇಳ್ಕೊಡ್ತೀನಿ. ಅ ಅಕ್ಷರ, ಅ ಅವ್ವ, ಅ ಅಳಿಲು.
ಸಾವಿತ್ರಿ, ಸಾವಿತ್ರಿ, ನಮ್ಮ ಮಕ್ಕಳನ್ನ ನನ್ನ ಜೊತೆ ಕಳಿಸ್ಕೊಡವ. ನೋಡಲಿ, ಒಟರ್ ಮುಂದ ಒಡೆಯರ್ ಬಂದು ಗಲಾಟೆ ಮಾಡ್ತಾ ಇದ್ದಾರೆ. ನಾವೀಗಲ್ಲಿ ಹೋಗ್ಲಿಲ್ಲ ಅಂದ್ರ ಒಡೆಯರು ನಮಗ ಕೆಲಸ ಕೊಡೋದಿಲ್ಲ. ಅವರು ನಮಗ್ ಕೆಲಸ ಕೊಡ್ಲಿಲ್ಲ ಅಂದ್ರ ನಮಗ ತಿನ್ನಾಕ ಅನ್ನ ಸಿಗೋದಿಲ್ಲ. ನಮ್ಮ ಮಕ್ಕಳನ್ನ ನನ್ನ ಜೊತೆ ಕಳಿಸ್ಕೊಡವ. ಏ ಬನ್ನಿ.
ತಾಯಂದಿರೇ, ನನ್ನ ಮಾತು ಕೇಳಿ. ಒಂದು ದಿನದ ಅನ್ನಕ್ಕಾಗಿ ಮಕ್ಕಳ ಭವಿಷ್ಯನ ಹಾಳು ಮಾಡಬೇಡ್ರಿ.
ಏ ಬಿಡವ.
ಮಕ್ಕಳೇ, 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 ಈ ಜನರಲ್ಲಿ ಅರಿವು ಮೂಡಿಸೋದು ಹೇಗೆ? ವಿದ್ಯೆಯ ಮಹತ್ವ ತಿಳಿಸೋದು ಹೇಗೆ? ಎಲ್ಲವೂ ತನ್ನ ಹಿಡಿತದಲ್ಲೇ ಇರಬೇಕು ಅನ್ನೋ ಮೇಲ್ವರ್ಗದವರ ದಬ್ಬಾಳಿಕೆಯನ್ನ ನಿಲ್ಲಿಸಬೇಕು ಅಂದ್ರೆ ಕೆಳವರ್ಗದ ನಾವು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಸರಿ ತಪ್ಪುಗಳನ್ನ ತಿಳಿಯುವಂತಾಗಬೇಕು. ಆದ್ರೆ ಹೇಗೆ? ದೇಹಕ್ಕಾಗೋ ಗಾಯನ ವಾಸಿ ಮಾಡ್ಬೋದು, ಆದ್ರೆ ಮನಸ್ಸಿಗಾಗೋ ಗಾಯನ ಹೇಗೆ ವಾಸಿ ಮಾಡೋದು? ಇಲ್ಲ, ನಾನ್ ಸೋಲೋದಿಲ್ಲ, ನಾನ್ ಸೋಲೋದಿಲ್ಲ. ಧೈರ್ಯ ತಂದ್ಕೋ ಸಾವಿತ್ರಿ, ಧೈರ್ಯ ತಂದ್ಕೋ. ನೀನು ಸಾಧಿಸುವ ಹೆಣ್ಣು, ಸೋಲುವ ಹೆಣ್ಣಲ್ಲ. ಛಲಗಾತಿ. ನಿನ್ನ ಸಾಧನೆ ಹೇಗಿರ್ಬೇಕು ಅಂದ್ರೆ, ಸಮಾಜದಲ್ಲಿ ಹೆಣ್ಣು ವಿದ್ಯೆ ಕಲಿಯುವಂತಾಗಬೇಕು, ಸಮಾಜದಲ್ಲಿ ಹೆಣ್ಣು ತಲೆ ಎತ್ತಿ ನಿಲ್ಲುವಂತಾಗಬೇಕು. ಇದು ನನಗೆ ನಾನೇ ಮಾಡಿಕೊಳ್ಳುವ ಪ್ರತಿಜ್ಞೆ.
ಅಂತೆಯೇ ಸಾವಿತ್ರಿಬಾಯಿ ಫುಲೆ ದಲಿತರ ಹೆಣ್ಣು ಮಕ್ಕಳ ವಿದ್ಯೆಗಾಗಿ ಶ್ರಮಿಸಿ ಮಹಿಳೆಯರಿಗೆ ಸಮಾಜದಲ್ಲಿ ಒಂದು ಸ್ಥಾನಮಾನ ಕಲ್ಪಿಸುವಲ್ಲಿ ಮಹತ್ತರ ಪಾತ್ರವನ್ನು ವಹಿಸಿದಳು. ಇಂದಿಗೂ ಅಕ್ಷರದ ಅವ್ವಳಾಗಿ ಜನಮಾನಸದಲ್ಲಿ ಅಚ್ಚಳಿಯದೇ ನೆಲೆಸಿದ್ದಾಳೆ.
ಧನ್ಯವಾದ.